ಜೀವನದ ಒಂದು ತಿರುವಿನಲ್ಲಿ ನಿಂತು ಹೃದಯದೊಳಗೆ ಪ್ರಶ್ನೆಗಳ ಮಳೆ ಸುರಿಯುವ ಕ್ಷಣಗಳು ನಮ್ಮೆಲ್ಲರ ಬದುಕಿನಲ್ಲಿ ಒಮ್ಮೆಯಾದರೂ ಬಂದೇ ಬರುತ್ತವೆ. ಜೀವನದಲ್ಲಿ ನನೊಬ್ಬನಿಗೆ ಯಾಕಿಷ್ಟು ಕಷ್ಟ? ಬೇರೆ ಯಾರ ಜೀವನ ಹೀಗೇನಾ? ಬದುಕು ಅಂದ್ರೆ ಏನು ಅನ್ನುವ ಪ್ರಶ್ನೆಗಳು ಮೌನವಾಗಿ ನಮ್ಮೊಳಗೆ ಕುಳಿತುಕೊಂಡು ರಾತ್ರಿ ನಿದ್ದೆ ಕಸಿದುಕೊಂಡು ಹಗಲು ಮನಸ್ಸನ್ನು ದಣಿಸುತ್ತವೆ. ಈ ಪ್ರಶ್ನೆಗಳು ದುರ್ಬಲರ ಪ್ರಶ್ನೆಗಳಲ್ಲ, ಇವು ಯೋಚಿಸುವ ಮನಸ್ಸಿನ, ನೋವನ್ನು ಮರೆಸದೆ ಎದುರಿಸುವ ಆತ್ಮದ ಪ್ರಶ್ನೆಗಳು. ಈ ಪ್ರಶ್ನೆ ಕೇಳುವವನು ಸೋತವನೂ ಅಲ್ಲ, ಇನ್ನೂ ಗೆಲ್ಲಬೇಕಾದವನು. ನಾವು ಬದುಕನ್ನು ಬಹುಶಃ ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದೇವೆ. ಬದುಕು ಅಂದ್ರೆ ಸುಖದ ಹಾದಿ ಮಾತ್ರ, ಹೂವಿನ ಹಾದಿ ಮಾತ್ರ, ಎಲ್ಲರಿಗೂ ಒಂದೇ ರೀತಿಯ ಪಥ ಅನ್ನೋ ಭ್ರಮೆಯಲ್ಲಿ ನಾವು ಬೆಳೆದಿದ್ದೇವೆ. ಆದರೆ ಸತ್ಯ ಹಾಗಲ್ಲ. ಬದುಕು ಅಂದ್ರೆ ಪರೀಕ್ಷೆ, ಬದುಕು ಅಂದ್ರೆ ತಯಾರಿ, ಬದುಕು ಅಂದ್ರೆ ಒಳಗಿನ ಶಕ್ತಿಯನ್ನು ಹೊರತೆಗೆದು ತೋರಿಸುವ ದೀರ್ಘ ಪ್ರಯಾಣ. ಈ ಪ್ರಯಾಣದಲ್ಲಿ ಕೆಲವರಿಗೆ ಮೊದಲೇ ಬಿರುಗಾಳಿ, ಕೆಲವರಿಗೆ ಮಧ್ಯದಲ್ಲಿ ಮಳೆ, ಕೆಲವರಿಗೆ ಕೊನೆಯಲ್ಲಿ ಮಿಂಚು. ಆದರೆ ಯಾರಿಗೂ ಸಂಪೂರ್ಣ ಸುಗಮವಾದ ಹಾದಿಯಿಲ್ಲ. ನನೊಬ್ಬನಿಗೆ ಯಾಕಿಷ್ಟು ಕಷ್ಟ ಅನ್ನುವ ಪ್ರಶ್ನೆ ಕೇಳುವಾಗ ನಾವು ಒಂದೇ ತಪ್ಪು ಮಾಡುತ್ತೇವೆ. ನಾವು ನಮ್ಮ ಬದುಕನ್ನು ಮಾತ್ರ ಒಳಗೆ ನೋಡುತ್ತೇವೆ, ಇತರರ ಬದುಕನ್ನು ಹೊರಗಿನಿಂದ ಮಾತ್ರ ನೋಡುತ್ತೇವೆ. ಹೊರಗಿನಿಂದ ನೋಡಿದ ಜೀವನ ಯಾವತ್ತೂ ಸುಂದರವಾಗಿಯೇ ಕಾಣುತ್ತದೆ. ನಗುವ ಮುಖಗಳ ಹಿಂದೆ ಎಷ್ಟು ಕಣ್ಣೀರು ಅಡಗಿದೆ ಅನ್ನೋದು ಕಣ್ಣಿಗೆ ಕಾಣೋದಿಲ್ಲ. ಶಾಂತವಾಗಿ ನಡೆಯುವವನ ಹೃದಯದೊಳಗೆ ನಡೆಯುತ್ತಿರುವ ಯುದ್ಧ ನಮಗೆ ಗೊತ್ತಾಗೋದಿಲ್ಲ. ಪ್ರತಿಯೊಬ್ಬರಿಗೂ ಅವರವರ ಕಷ್ಟ ಇದೆ, ಆದರೆ ಪ್ರತಿಯೊಬ್ಬರೂ ಅದನ್ನು ತೋರಿಸಿಕೊಳ್ಳಲ್ಲ. ಒಂದು ಮರವನ್ನು ನೋಡಿದಾಗ ಅದರ ನೆರಳು ಮಾತ್ರ ನಮಗೆ ಕಾಣುತ್ತದೆ. ಆದರೆ ಆ ಮರ ಎಷ್ಟು ಬಿಸಿಲು ಸಹಿಸಿಕೊಂಡಿದೆ, ಎಷ್ಟು ಮಳೆ ಹೊತ್ತುಕೊಂಡಿದೆ, ಎಷ್ಟು ಗಾಳಿಗೆ ತಲೆಬಾಗಿಲ್ಲ ಅನ್ನೋದು ನಮಗೆ ಗೊತ್ತಾಗೋದಿಲ್ಲ. ಹಾಗೆ ಬದುಕು. ಯಾರ ಜೀವನ ಹಗುರವಾಗಿದೆ ಅಂತ ನಮಗೆ ಅನಿಸುತ್ತದೋ ಅವರ ಬದುಕಿನ ಬೇರುಗಳು ಎಷ್ಟು ಆಳಕ್ಕೆ ನೋವು ತಾಳಿಕೊಂಡಿವೆ ಅನ್ನೋದನ್ನ ನಾವು ಅರಿಯಲ್ಲ. ಹೋಲಿಕೆ ಎನ್ನುವುದು ನಮ್ಮ ದುಃಖವನ್ನು ಹೆಚ್ಚಿಸುವ ವಿಷ. ಹೋಲಿಕೆ ಮಾಡಿದಷ್ಟು ನಮ್ಮ ಬದುಕು ಚಿಕ್ಕದಾಗಿ ಕಾಣುತ್ತದೆ. ನಿಜವಾಗಿ ಹೇಳಬೇಕು ಅಂದ್ರೆ, ಜೀವನ ಯಾರನ್ನೂ ದ್ವೇಷಿಸಿ ಕಷ್ಟ ಕೊಡಲ್ಲ. ಜೀವನ ಯಾರನ್ನೋ ಆಯ್ದು ಆರಿಸಿ ಹೊಡೆಯಲ್ಲ. ಜೀವನ ಪ್ರತಿಯೊಬ್ಬನನ್ನು ತರಬೇತಿ ಮಾಡುತ್ತದೆ. ಯಾರನ್ನೋ ಕಬ್ಬಿಣದಂತೆ ಬಲಿಷ್ಠನನ್ನಾಗಿಸಲು ಬೆಂಕಿಗೆ ಹಾಕುತ್ತದೆ. ಯಾರನ್ನೋ ಚಿನ್ನದಂತೆ ಶುದ್ಧಗೊಳಿಸಲು ಬೆಚ್ಚಗೆ ಮಾಡುತ್ತದೆ. ನೀನು ಅನುಭವಿಸುತ್ತಿರುವ ಕಷ್ಟ ನಿನ್ನನ್ನು ಮುರಿಯಲು ಅಲ್ಲ, ನಿನ್ನೊಳಗಿನ ಶಕ್ತಿಯನ್ನು ಎಬ್ಬಿಸಲು. ಬದುಕು ಅಂದ್ರೆ ಏನು? ಬದುಕು ಅಂದ್ರೆ ಉಸಿರಾಡುವುದು ಮಾತ್ರ ಅಲ್ಲ. ಬದುಕು ಅಂದ್ರೆ ನೋವಿನ ನಡುವೆ ನಿಲ್ಲುವ ಧೈರ್ಯ. ಬದುಕು ಅಂದ್ರೆ ಬೀಳುವಾಗಲೂ ಮತ್ತೆ ಏಳುವ ಆಸೆ. ಬದುಕು ಅಂದ್ರೆ ಇನ್ನೂ ಮುಗಿದಿಲ್ಲ ಅನ್ನುವ ನಂಬಿಕೆ. ಕೆಲವರು ಬದುಕನ್ನು ಅನುಭವಿಸುತ್ತಾರೆ, ಕೆಲವರು ಬದುಕಿನಿಂದ ಓಡುತ್ತಾರೆ. ಆದರೆ ನಿಜವಾದ ಬದುಕು ಎದುರಿಸುವವರಿಗೆ ಮಾತ್ರ ಸಿಗುತ್ತದೆ.
ನಮ್ಮ ಕಷ್ಟಗಳು ನಮ್ಮ ಗುರುಗಳು, ಅವು ನಮಗೆ ಪಾಠ ಕಲಿಸುತ್ತವೆ. ಸುಖ ನಮಗೆ ವಿಶ್ರಾಂತಿ ಕೊಡಬಹುದು, ಆದರೆ ಕಷ್ಟ ನಮಗೆ ದಿಕ್ಕು ಕೊಡುತ್ತದೆ. ಸುಖ ನಮ್ಮನ್ನು ಮಲಗಬಿಸಬಹುದು, ಆದರೆ ಕಷ್ಟ ನಮ್ಮನ್ನು ಎಚ್ಚಲಿಸುತ್ತದೆ. ನೀನು ಇವತ್ತು ಅನುಭವಿಸುತ್ತಿರುವ ನೋವು ನಾಳೆ ನಿನ್ನ ಕಥೆಯ ಶಕ್ತಿಯ ಭಾಗವಾಗುತ್ತದೆ. ನಿನ್ನ ಕಥೆಯನ್ನು ಓದುವ ಯಾರಿಗೂ ನೀನೇ ಬೆಳಕಾಗಬಹುದು. ಈ ಕ್ಷಣದಲ್ಲಿ ನಿನ್ನ ಹೃದಯ ತುಂಬಾ ಭಾರವಾಗಿದೆ ಅಂತ ನನಗೆ ಗೊತ್ತಿದೆ. ಎಲ್ಲರಿಗೂ ಆಗೋದು ನನಗೆ ಮಾತ್ರ ಯಾಕೆ ಅನ್ನುವ ಪ್ರಶ್ನೆ ಕಾಡುತ್ತಿರಬಹುದು. ಆದರೆ ಒಂದು ಮಾತು ನೆನಪಿಟ್ಟುಕೋ, ದೇವರು ಯಾವತ್ತೂ ಖಾಲಿ ಕೈಗಳಿಂದ ಯುದ್ಧಕ್ಕೆ ಕಳಿಸಲ್ಲ. ನಿನಗೆ ಕೊಟ್ಟ ಕಷ್ಟದ ಪ್ರಮಾಣ ನಿನ್ನೊಳಗಿನ ಶಕ್ತಿಯ ಅಳತೆಯೇ ಆಗಿದೆ. ನೀನು ಅರ್ಥ ಮಾಡಿಕೊಳ್ಳುವಷ್ಟರಲ್ಲಿ ನಿನ್ನೊಳಗೆ ಅಡಗಿರುವ ಬಲವನ್ನು ನೀನೇ ಕಂಡುಕೊಳ್ಳುತ್ತೀಯ.
ಜೀವನದ ಕಷ್ಟಗಳ ಬಗ್ಗೆ ಮಾತನಾಡುವಾಗ ಒಂದು ಸೂಕ್ಷ್ಮ ಸತ್ಯವನ್ನ ನಾವು ಮರೆತುಬಿಡ್ತೀವಿ. ಕಷ್ಟ ಅನ್ನೋದು ಹೊರಗಿನಿಂದ ಬಂದ ಶತ್ರು ಅಲ್ಲ, ಅದು ಒಳಗಿರುವ ಗುರು. ಆದರೆ ಗುರು ಯಾವತ್ತೂ ಮೃದು ಭಾಷೆಯಲ್ಲಿ ಪಾಠ ಕಲಿಸೋದಿಲ್ಲ. ಕೆಲವೊಮ್ಮೆ ಅವನು ಮೌನವಾಗಿ, ಕೆಲವೊಮ್ಮೆ ಕಠಿಣವಾಗಿ, ಕೆಲವೊಮ್ಮೆ ಕಣ್ಣೀರಿನ ಮೂಲಕ ನಮ್ಮನ್ನು ಬೋಧಿಸ್ತಾನೆ. ಅದಕ್ಕೆ ಕಷ್ಟ ಬಂದಾಗ ನಮಗೆ ಇದು ಅನ್ಯಾಯ ಅನ್ನಿಸ್ತದೆ. ಆದರೆ ಕಾಲ ಕಳೆದ ಮೇಲೆ ಅದೇ ಕ್ಷಣಗಳು ಅದು ಅಗತ್ಯ ಅನ್ನೋ ಅರಿವಿಗೆ ತರ್ತವೆ. ನೀನೊಬ್ಬನೇ ಕುಳಿತು ಯೋಚಿಸಿದ್ರೆ ಒಂದು ಪ್ರಶ್ನೆ ಮತ್ತೆ ಮತ್ತೆ ಮೂಡುತ್ತದೆ, ನಾನು ಏನು ತಪ್ಪು ಮಾಡಿದೆ ಅಂತ. ಆದರೆ ಎಲ್ಲ ಕಷ್ಟಗಳಿಗೂ ತಪ್ಪು ಕಾರಣವಾಗಿರಬೇಕೆಂದಿಲ್ಲ. ಕೆಲವೊಮ್ಮೆ ಕಷ್ಟಗಳು ತಪ್ಪಿನ ಫಲವಲ್ಲ, ತಯಾರಿಯ ಫಲ. ದೊಡ್ಡ ಜವಾಬ್ದಾರಿಗಳಿಗೆ ಮೊದಲು ದೊಡ್ಡ ಪರೀಕ್ಷೆಗಳು ಬರ್ತವೆ. ಎತ್ತರದ ಕಟ್ಟಡಕ್ಕೆ ಆಳವಾದ ಅಡಿಪಾಯ ಬೇಕು. ಆ ಅಡಿಪಾಯ ಕಟ್ಟುವಾಗ ಮಣ್ಣು ಅಲುಗುತ್ತದೆ, ಶಬ್ದವಾಗುತ್ತದೆ, ಅಶಾಂತಿ ಉಂಟಾಗುತ್ತದೆ. ಆದರೆ ಮೇಲಿಂದ ನೋಡಿದಾಗ ಮಾತ್ರ ಅದರ ಮೌಲ್ಯ ಗೊತ್ತಾಗುತ್ತದೆ. ನಾವು ಬಹುಶಃ ಬದುಕನ್ನು ಒಂದು ಸ್ಪರ್ಧೆಯಂತೆ ನೋಡ್ತೀವಿ. ಯಾರು ಬೇಗ ಮುನ್ನಡೆಯುತ್ತಾರೆ, ಯಾರು ಸುಖದಲ್ಲಿದ್ದಾರೆ, ಯಾರು ಸಾಧಿಸಿದ್ದಾರೆ ಅನ್ನೋ ಲೆಕ್ಕಾಚಾರದಲ್ಲಿ ನಮ್ಮ ಮನಸ್ಸು ಸಿಕ್ಕಿಹಾಕಿಕೊಳ್ಳುತ್ತದೆ. ಆದರೆ ಬದುಕು ಸ್ಪರ್ಧೆಯಲ್ಲ, ಅದು ಪ್ರಯಾಣ. ಈ ಪ್ರಯಾಣದಲ್ಲಿ ಪ್ರತಿಯೊಬ್ಬರ ವೇಗ ಬೇರೆ, ದಾರಿ ಬೇರೆ, ನಿಲ್ದಾಣ ಬೇರೆ. ಯಾರೋ ಬೇಗ ತಲುಪ್ತಾರೆ, ಯಾರೋ ತಡವಾಗಿ. ಆದರೆ ತಡವಾಗಿ ತಲುಪಿದವನು ಸೋತವನಲ್ಲ, ಅವನು ಹೆಚ್ಚು ನೋಡಿದವನು, ಹೆಚ್ಚು ಕಲಿತವನು. ನೀನು ಗಮನಿಸಿದ್ರೆ ಬದುಕಿನಲ್ಲಿ ಹೆಚ್ಚು ಆಳವಾಗಿ ಯೋಚಿಸುವವರು, ಹೆಚ್ಚು ಅನುಭವ ಹೊಂದಿದವರು, ಹೆಚ್ಚು ಸಹಾನುಭೂತಿಯಿರುವವರು ಎಲ್ಲರೂ ಕಷ್ಟವನ್ನು ದಾಟಿ ಬಂದವರೇ. ಸುಖ ಮಾತ್ರ ಕಂಡವನು ಜೀವನವನ್ನು ಮೇಲ್ಮೈಯಲ್ಲಿ ಮಾತ್ರ ಅರ್ಥ ಮಾಡಿಕೊಳ್ಳುತ್ತಾನೆ. ನೋವು ಕಂಡವನು ಬದುಕಿನ ಅರ್ಥವನ್ನು ಆಳದಲ್ಲಿ ಕಂಡುಕೊಳ್ಳುತ್ತಾನೆ. ಅದಕ್ಕೆ ಕೆಲವರು ಕಡಿಮೆ ಮಾತಾಡ್ತಾರೆ, ಆದರೆ ಅವರ ಮೌನವೇ ಸಾಕಷ್ಟು ಹೇಳುತ್ತದೆ. ಬೇರೆ ಯಾರ ಜೀವನ ಹೀಗೇನಾ ಅನ್ನುವ ಪ್ರಶ್ನೆ ನಮ್ಮೊಳಗೆ ಹುಟ್ಟುವುದು ನಾವು ನಮ್ಮ ನೋವಿಗೆ ಸಾಕ್ಷಿಯನ್ನ ಹುಡುಕುವಾಗ. ನಮಗೆ ನಮ್ಮ ನೋವು ಅರ್ಥವಾಗಬೇಕು, ಒಪ್ಪಿಗೆಯಾಗಬೇಕು. ಆದರೆ ಸತ್ಯ ಏನೆಂದರೆ ಪ್ರತಿಯೊಬ್ಬರ ಬದುಕಿನ ಒಳಕೋಣೆಯಲ್ಲಿ ಒಂದೊಂದು ಮೌನ ಯುದ್ಧ ನಡೆಯುತ್ತಿರುತ್ತದೆ. ಯಾರೋ ಹಣದ ಕೊರತೆಯಿಂದ, ಯಾರೋ ಸಂಬಂಧಗಳ ಬಿರುಕುಗಳಿಂದ, ಯಾರೋ ಆರೋಗ್ಯದ ಹೋರಾಟದಿಂದ,
ಯಾರೋ ಅರ್ಥವಿಲ್ಲದ ಖಾಲಿತನದಿಂದ ಬಳಲುತ್ತಿರುತ್ತಾರೆ. ಆದರೆ ಎಲ್ಲರೂ ನಗುವ ಮುಖವನ್ನೇ ಲೋಕಕ್ಕೆ ತೋರಿಸುತ್ತಾರೆ. ನೀನು ನೋಡುವ ನಗು ಅವರ ಬದುಕಿನ ಸಂಪೂರ್ಣ ಚಿತ್ರವಲ್ಲ. ಬದುಕು ನಮಗೆ ಒಂದು ವಿಚಿತ್ರ ಆಟ ಕಲಿಸುತ್ತದೆ. ನಮಗೆ ಬೇಕಾದಾಗ ಅದು ಕೊಡಲ್ಲ, ನಮಗೆ ಬೇಡವಾದಾಗ ಅದು ಕೊಡುತ್ತದೆ. ನಮಗೆ ಹಿಡಿದಿಟ್ಟುಕೊಳ್ಳಲು ಮನಸ್ಸು ಹಾತೊರೆಯುವಾಗ ಅದು ಕೈ ತಪ್ಪುತ್ತದೆ. ಆದರೆ ಕೈ ಬಿಡಲು ಕಲಿತಾಗ ಅದು ಹತ್ತಿರ ಬರುತ್ತದೆ. ಈ ಆಟದ ನಿಯಮ ಅರ್ಥ ಮಾಡಿಕೊಳ್ಳಲು ಸಮಯ ಬೇಕು. ಅದಕ್ಕಾಗಿಯೇ ಬದುಕು ನಮಗೆ ಕಷ್ಟ ಕೊಡುತ್ತದೆ. ಕಷ್ಟ ನಮ್ಮ ಅಂಟಿಕೆಯನ್ನ ಕಡಿಮೆ ಮಾಡುತ್ತದೆ, ಅಹಂಕಾರವನ್ನ ಕರಗಿಸುತ್ತದೆ, ನಿರೀಕ್ಷೆಗಳನ್ನ ನಿಜವಾಗಿಸುತ್ತದೆ. ನೋವಿನ ನಡುವೆ ನಿಂತಾಗ ಒಂದು ಅಪಾಯಕರ ಪ್ರಶ್ನೆ ಬರುತ್ತದೆ, ಇದು ಎಂದಿಗೂ ಮುಗಿಯುವುದಿಲ್ವೇ ಅಂತ. ಆದರೆ ಒಂದು ಮಾತು ನೆನಪಿಟ್ಟುಕೋ, ಯಾವ ರಾತ್ರಿ ಕೂಡ ಶಾಶ್ವತವಲ್ಲ. ಬೆಳಕು ಬರುವವರೆಗೆ ಕತ್ತಲೆ ಇರುತ್ತದೆ. ಕತ್ತಲೆ ಇರುವುದರಿಂದಲೇ ಬೆಳಕಿನ ಮೌಲ್ಯ ಗೊತ್ತಾಗುತ್ತದೆ. ನೀನು ಈಗ ಅನುಭವಿಸುತ್ತಿರುವ ಈ ಹಂತ ನಿನ್ನ ಬದುಕಿನ ಒಂದು ಅಧ್ಯಾಯ ಮಾತ್ರ, ಸಂಪೂರ್ಣ ಪುಸ್ತಕವಲ್ಲ. ನಾವು ಬದುಕನ್ನು ಅರ್ಥ ಮಾಡಿಕೊಳ್ಳುವಲ್ಲಿ ಮತ್ತೊಂದು ದೊಡ್ಡ ತಪ್ಪು ಮಾಡ್ತೀವಿ. ನಾವು ಸಂತೋಷವನ್ನ ಫಲಿತಾಂಶಕ್ಕೆ ಕಟ್ಟಿಹಾಕ್ತೀವಿ. ಇದು ಆದರೆ ನಾನು ಸಂತೋಷವಾಗ್ತೀನಿ, ಅದು ಸಿಕ್ಕರೆ ನನ್ನ ಬದುಕು ಸರಿಯಾಗುತ್ತದೆ ಅಂತ. ಆದರೆ ಸಂತೋಷ ಅಂತದ್ದು ನಿಲ್ದಾಣವಲ್ಲ, ಅದು ಪ್ರಯಾಣದ ಸ್ಥಿತಿ. ಕಷ್ಟದ ನಡುವೆ ಕೂಡ ಸ್ವಲ್ಪ ನೆಮ್ಮದಿ ಕಂಡುಕೊಳ್ಳುವನೇ ನಿಜವಾದ ಶ್ರೀಮಂತ. ಎಲ್ಲವೂ ಸರಿಯಾದ ಮೇಲೆ ಖುಷಿಪಡುವವನಲ್ಲ, ಸರಿ ಇಲ್ಲದಾಗಲೂ ಆಶೆಯನ್ನು ಉಳಿಸಿಕೊಂಡವನು. ಈ ಹಂತದಲ್ಲಿ ನಿನ್ನ ಮನಸ್ಸು ದಣಿದಿದೆ ಅನ್ನೋದು ನನಗೆ ಗೊತ್ತಿದೆ. ಇನ್ನೆಷ್ಟು ಸಹಿಸಬೇಕು ಅನ್ನುವ ಪ್ರಶ್ನೆ ಮೂಡಿರಬಹುದು. ಆದರೆ ನಿನ್ನೊಳಗೆ ಒಂದು ಮೌನ ಶಕ್ತಿ ಕೆಲಸ ಮಾಡ್ತಾ ಇದೆ. ನೀನು ಗಮನಿಸದಷ್ಟು ನೀನು ಬಲವಾಗ್ತಾ ಇದ್ದೀಯಾ. ನೀನು ಇವತ್ತು ತಾಳುತ್ತಿರುವುದು ನಿನ್ನ ಹಿಂದಿನ ನೀನು ಎಂದಿಗೂ ತಾಳಲಾರದಷ್ಟು ದೊಡ್ಡದು. ಅದೇ ನಿನ್ನ ಬೆಳವಣಿಗೆ.
ಕಷ್ಟದ ಮಧ್ಯದಲ್ಲಿ ನಿಂತಾಗ ಜೀವನ ನಮ್ಮ ಮುಂದೆ ಒಂದು ಕನ್ನಡಿ ಹಿಡಿದು ನಿಲ್ಲಿಸುತ್ತದೆ. ಆ ಕನ್ನಡಿಯಲ್ಲಿ ನಾವು ಇಷ್ಟಪಡುವ ಮುಖವನ್ನೇ ಕಾಣೋದಿಲ್ಲ. ದುರ್ಬಲತೆ, ಭಯ, ಗೊಂದಲ, ನಿರಾಶೆ ಎಲ್ಲ ಒಂದೇ ವೇಳೆ ಎದುರಾಗುತ್ತವೆ. ಆಗ ನಮಗೆ ಜೀವನದ ಮೇಲೆ ಕೋಪ ಬರುತ್ತದೆ. ಆದರೆ ಸತ್ಯ ಏನೆಂದರೆ, ಆ ಕನ್ನಡಿಯಲ್ಲಿ ಕಾಣೋದು ಜೀವನವಲ್ಲ, ನಾವು ನಮ್ಮನ್ನು ಹೇಗೆ ನೋಡಿಕೊಳ್ಳುತ್ತಿದ್ದೇವೋ ಅದರ ಪ್ರತಿಬಿಂಬ. ಬದುಕು ನಮ್ಮೊಳಗಿನ ಸ್ಥಿತಿಯನ್ನು ಹೊರಗೆ ತೋರಿಸುತ್ತದೆ ಅಷ್ಟೇ. ನೀನು ಒಮ್ಮೆ ನಿನ್ನ ಹಳೆಯ ದಿನಗಳನ್ನು ನೆನಪಿಸಿಕೋ. ಹಿಂದೆ ನಿನಗೆ ದೊಡ್ಡ ಕಷ್ಟ ಅನ್ನಿಸಿದ್ದ ವಿಷಯಗಳು ಇವತ್ತು ಚಿಕ್ಕದಾಗಿ ಕಾಣಿಸುತ್ತವೆ ಅಲ್ವಾ? ಆ ದಿನಗಳಲ್ಲಿ ನೀನು ಇದನ್ನು ನಾನು ದಾಟಲಾರೆ ಅಂತ ಅಂದುಕೊಂಡಿರಬಹುದು. ಆದರೆ ನೀನು ದಾಟಿದ್ದೀಯ. ಅಷ್ಟೇ ಅಲ್ಲ, ಆ ಅನುಭವವೇ ನಿನ್ನನ್ನಿವತ್ತು ಸ್ವಲ್ಪ ಗಟ್ಟಿಯಾಗಿಸಿದೆ. ಹಾಗಿದ್ರೆ ಇವತ್ತು ನೀನು ಎದುರಿಸುತ್ತಿರುವ ಈ ಕಷ್ಟ ಕೂಡ ನಾಳೆ ನಿನ್ನ ನೆನಪಿನಲ್ಲಿ ಒಂದು ಅಧ್ಯಾಯವಾಗುತ್ತದೆ ಅಷ್ಟೇ. ಈಗ ಅದು ಬೆಟ್ಟದಂತೆ ಕಾಣಿಸುತ್ತಿದೆ, ಮುಂದೆ ಅದೇ ಪರ್ವತದ ಮೇಲೆ ನೀನು ನಿಂತಿರುತ್ತೀಯ.
ಬದುಕು ನಮಗೆ ಸಹನೆ ಅನ್ನೋ ಗುಣವನ್ನು ಕಲಿಸೋಕೆ ಕಷ್ಟ ಕೊಡ್ತದೆ. ಸಹನೆ ಅಂದ್ರೆ ಸುಮ್ಮನೆ ಕುಳಿತು ಕಾದಿರೋದು ಅಲ್ಲ. ಸಹನೆ ಅಂದ್ರೆ ಒಳಗೆ ಒಳಗೆ ನಂಬಿಕೆಯನ್ನು ಉಳಿಸಿಕೊಂಡು ಹೊರಗಿನಿಂದ ಶಾಂತವಾಗಿ ನಡೆಯುವ ಶಕ್ತಿ. ಈ ಶಕ್ತಿ ಯಾರಿಗೂ ಸುಖದ ದಿನಗಳಲ್ಲಿ ಬರೋದಿಲ್ಲ, ಅದು ಕಣ್ಣೀರಿನ ದಿನಗಳಲ್ಲಿ ಮಾತ್ರ ಹುಟ್ಟುತ್ತದೆ. ಅದಕ್ಕೆ ಕೆಲವರ ಕಣ್ಣುಗಳಲ್ಲಿ ಒಂದು ಗಂಭೀರ ಶಾಂತಿ ಕಾಣಿಸುತ್ತೆ. ಅವರು ಜೀವನವನ್ನು ನೋಡಿದವರು. ನಾವು ನಮ್ಮ ಕಷ್ಟಗಳ ಬಗ್ಗೆ ಯಾರಿಗೂ ಹೇಳಿಕೊಳ್ಳಲಾರದೆ ಒಂಟಿಯಾಗಿರುವಾಗ ಒಂದು ಭ್ರಮೆ ಹುಟ್ಟುತ್ತದೆ, ನನ್ನ ನೋವು ಯಾರಿಗೂ ಅರ್ಥವಾಗೋದಿಲ್ಲ ಅಂತ. ಅದು ಭಾಗಶಃ ಸತ್ಯ. ಪ್ರತಿಯೊಬ್ಬರ ನೋವು ಅವರಿಗೇ ವಿಶಿಷ್ಟ. ಆದರೆ ಇನ್ನೊಂದು ಸತ್ಯ ಏನೆಂದರೆ, ನೋವು ಅರ್ಥವಾಗಬೇಕು ಅನ್ನೋದಕ್ಕಿಂತ ನೋವನ್ನು ಒಪ್ಪಿಕೊಳ್ಳಬೇಕು ಅನ್ನೋದು ಮುಖ್ಯ. ಜೀವನದ ಜೊತೆ ಜಗಳಾಡುತ್ತಾ ಇದು ಯಾಕೆ ಅಂತ ಪ್ರಶ್ನೆ ಮಾಡಿದಷ್ಟು ನಮ್ಮ ಮನಸ್ಸು ಇನ್ನಷ್ಟು ದಣಿಯುತ್ತದೆ. ಆದರೆ ಇದು ಇದೆ, ನಾನಿದರಿಂದ ಏನು ಕಲಿಯಬೇಕು ಅಂತ ಕೇಳಿದ ಕ್ಷಣದಿಂದಲೇ ಒಳಗಿನ ದಾರಿ ತೆರೆದುಕೊಳ್ಳುತ್ತದೆ. ಬದುಕು ಅಂದ್ರೆ ಯಾವತ್ತೂ ನಮಗೆ ಬೇಕಾದದ್ದನ್ನ ಕೊಡೋದಿಲ್ಲ, ಅದು ನಮಗೆ ಬೇಕಾದವನನ್ನ ಮಾಡುತ್ತದೆ. ಈ ಎರಡೂ ನಡುವಿನ ವ್ಯತ್ಯಾಸ ನಮಗೆ ನೋವಿನ ಸಮಯದಲ್ಲಿ ಗೊತ್ತಾಗೋದಿಲ್ಲ, ಆದರೆ ಕಾಲ ಕಳೆದಂತೆ ಅರ್ಥವಾಗುತ್ತದೆ. ನಿನ್ನೊಳಗೆ ಇವತ್ತು ರೂಪುಗೊಳ್ಳುತ್ತಿರುವ ವ್ಯಕ್ತಿತ್ವ ನಿನ್ನ ಜೀವನದ ಮುಂದಿನ ಹಂತಕ್ಕೆ ಅಗತ್ಯವಾದ ರೂಪ. ಈ ಹಂತವಿಲ್ಲದೆ ಮುಂದಿನ ಹಂತಕ್ಕೆ ಹೋಗಿದ್ರೆ ನೀನು ಅಲ್ಲಿ ನಿಲ್ಲಲಾರದೆ ಕುಸಿದು ಬೀಳುತ್ತಿದ್ದೆ. ನಾವು ಬಹಳ ಬಾರಿ ನಮ್ಮನ್ನು ತಾವೇ ತಳ್ಳಿ ಹಾಕಿಕೊಳ್ಳುತ್ತೇವೆ. ನನ್ನಿಂದ ಆಗಲ್ಲ, ನಾನು ಸೋತವನು, ನನ್ನ ಬದುಕು ಹೀಗೆ ಅಂತ. ಈ ಮಾತುಗಳು ಹೊರಗಿನವರು ಹೇಳಿದ್ರೆ ನೋವಾಗಬಹುದು, ಆದರೆ ನಾವು ನಮ್ಮೊಳಗೆ ಹೇಳಿಕೊಂಡಾಗ ಅದು ವಿಷವಾಗುತ್ತದೆ. ಕಷ್ಟ ಈಗಾಗಲೇ ನಿನ್ನನ್ನು ಪರೀಕ್ಷಿಸುತ್ತಿದೆ. ಅದಕ್ಕೆ ನೀನೇ ನಿನ್ನ ವಿರುದ್ಧ ನಿಲ್ಲಬೇಕಾಗಿಲ್ಲ. ನಿನ್ನೊಳಗೆ ನೀನೇ ನಿನ್ನ ಪಕ್ಕದಲ್ಲಿರಬೇಕು. ಇದು ಕೇಳೋದಕ್ಕೆ ಸರಳವಾಗಿದೆ, ಆದರೆ ಪಾಲಿಸುವುದು ದೊಡ್ಡ ಸಾಧನೆ. ನೋವಿನ ದಿನಗಳಲ್ಲಿ ಒಂದು ವಿಚಿತ್ರ ಸಂಗತಿ ನಡೆಯುತ್ತದೆ. ನಮ್ಮ ಸುತ್ತಲಿನ ಶಬ್ದಗಳು ಕಡಿಮೆಯಾಗುತ್ತವೆ, ಮೌನ ಹೆಚ್ಚಾಗುತ್ತದೆ. ಆ ಮೌನವೇ ನಮ್ಮ ಒಳಗಿನ ಧ್ವನಿಯನ್ನು ಕೇಳಿಸಿಕೊಡುತ್ತದೆ. ಸುಖದ ದಿನಗಳಲ್ಲಿ ಆ ಧ್ವನಿ ಮುಚ್ಚಿ ಹೋಗಿರುತ್ತದೆ, ಆದರೆ ಕಷ್ಟದಲ್ಲಿ ಅದು ಜೋರಾಗಿ ಮಾತನಾಡುತ್ತದೆ. ನೀನು ನಿಜವಾಗಿ ಏನು ಬೇಕು, ನೀನು ಯಾವ ದಾರಿಗೆ ಹೋಗುತ್ತಿದ್ದೀಯಾ, ನಿನ್ನ ಮೌಲ್ಯಗಳು ಏನು ಅಂತ ಪ್ರಶ್ನೆ ಕೇಳುತ್ತದೆ. ಈ ಪ್ರಶ್ನೆಗಳಿಗೆ ಉತ್ತರ ಹುಡುಕುವವನೇ ನಿಜವಾಗಿ ಬದುಕಲು ಆರಂಭಿಸುತ್ತಾನೆ. ಈ ಹಂತದಲ್ಲಿ ನೀನು ಒಂದು ಮಾತು ಸ್ಪಷ್ಟವಾಗಿ ತಿಳಿದುಕೊಳ್ಳಬೇಕು. ಬದುಕು ನಿನ್ನನ್ನು ನಿಧಾನವಾಗಿ ಮಾಡುತ್ತಿದೆ ಅಂದರೆ ನಿನ್ನನ್ನು ನಿಲ್ಲಿಸಲು ಅಲ್ಲ, ನಿನ್ನನ್ನು ಸರಿಯಾದ ದಿಕ್ಕಿಗೆ ತಿರುಗಿಸಲು. ಕೆಲವೊಮ್ಮೆ ವೇಗವೇ ದೊಡ್ಡ ಅಪಾಯ, ನಿಧಾನವೇ ಸುರಕ್ಷೆ. ನಿನ್ನ ಜೀವನ ಇವತ್ತು ನಿಧಾನವಾಗಿದೆ ಅಂದ್ರೆ ಅದು ನಿನ್ನ ಆತ್ಮವನ್ನು ರಕ್ಷಿಸುವ ಒಂದು ವ್ಯವಸ್ಥೆ. ನೀನು ಇವತ್ತು ಅನುಭವಿಸುತ್ತಿರುವ ನೋವು ನಿನ್ನನ್ನು ಕರುಣಾಶೀಲನಾಗಿಸುತ್ತಿದೆ. ನಾಳೆ ಯಾರೋ ತಮ್ಮ ನೋವಿನ ಕಥೆ ಹೇಳಿದಾಗ ನೀನು ತಲೆಬಾಗಿಸಿ ಕೇಳಬಲ್ಲೆ, ನೀನು ನನಗೂ ಗೊತ್ತು ಅಂತ ಮನಸ್ಸಲ್ಲಿ ಹೇಳಬಲ್ಲೆ. ಈ ಗುಣ ಸುಖದ ದಿನಗಳಲ್ಲಿ ಬರೋದಿಲ್ಲ, ಅದು ನೋವಿನ ದಾನ, ಮತ್ತು ಈ ದಾನ ಬಹಳ ಅಮೂಲ್ಯ.
ಬದುಕಿನ ಈ ಹಂತದಲ್ಲಿ ಕಷ್ಟವನ್ನು ಹೊತ್ತುಕೊಂಡು ನಡೆಯುವವನು ಒಂದು ಮೌನ ಪ್ರಶ್ನೆಯ ಜೊತೆ ಬದುಕುತ್ತಾನೆ. ಇಷ್ಟೆಲ್ಲ ಆದರೂ ನಾನು ಯಾಕೆ ಮುಂದೆ ಹೋಗಬೇಕು ಅಂತ. ಈ ಪ್ರಶ್ನೆ ಹುಟ್ಟಿದ್ರೆ ಅದು ಸೋಲಿನ ಸೂಚನೆ ಅಲ್ಲ, ಅದು ಅರ್ಥವನ್ನು ಹುಡುಕುವ ಮನಸ್ಸಿನ ಸೂಚನೆ. ಅರ್ಥವಿಲ್ಲದ ಬದುಕು ಸುಲಭವಾಗಿ ಕುಸಿದು ಬೀಳುತ್ತದೆ. ಆದರೆ ಅರ್ಥವನ್ನು ಹುಡುಕುವ ಬದುಕು ಎಷ್ಟು ಬಿರುಕು ಬಂದರೂ ಮತ್ತೆ ನಿಲ್ಲುತ್ತದೆ. ಆಶೆ ಅನ್ನೋದು ದೊಡ್ಡ ಕನಸಲ್ಲ, ಅದು ಒಂದು ಸಣ್ಣ ನಂಬಿಕೆ. ಇವತ್ತು ಅಲ್ಲದಿದ್ದರೂ ನಾಳೆ ಇರಬಹುದು ಅನ್ನುವ ಮೌನ ವಿಶ್ವಾಸ. ಕಷ್ಟದ ದಿನಗಳಲ್ಲಿ ನಾವು ಆಶೆಯನ್ನು ದೊಡ್ಡ ಬೆಳಕಿನಂತೆ ಹುಡುಕುತ್ತೇವೆ. ಆದರೆ ಆಶೆ ಯಾವತ್ತೂ ಚಿಕ್ಕ ದೀಪದಂತೆ ಬರುತ್ತದೆ. ಅದು ಎಲ್ಲಾ ಕತ್ತಲೆಯನ್ನು ಒಮ್ಮೆಲೆ ದೂರ ಮಾಡಲ್ಲ, ಆದರೆ ಮುಂದಿನ ಹೆಜ್ಜೆ ಇಡಲು ಬೇಕಾದಷ್ಟು ಬೆಳಕು ಕೊಡುತ್ತದೆ. ಆ ಒಂದು ಹೆಜ್ಜೆಯೇ ಬದುಕನ್ನು ಮುಂದಕ್ಕೆ ತಳ್ಳುತ್ತದೆ. ನಾವು ಬಹಳ ಬಾರಿ ನಮ್ಮ ಬದುಕಿನ ಅರ್ಥವನ್ನು ಹೊರಗಿನಿಂದ ಹುಡುಕುತ್ತೇವೆ. ಸಾಧನೆ, ಹೆಸರು, ಗೌರವ, ಹಣ ಇವುಗಳಲ್ಲೇ ಅರ್ಥ ಇದೆ ಎಂದು ಭಾವಿಸುತ್ತೇವೆ. ಆದರೆ ಕಷ್ಟದ ಸಮಯದಲ್ಲಿ ಇವೆಲ್ಲವೂ ಮೌನವಾಗಿ ಬಿಡುತ್ತವೆ. ಆಗ ಉಳಿಯುವುದು ನಮ್ಮ ಒಳಗಿನ ಸಂಬಂಧಗಳು, ನಮ್ಮ ಮೌಲ್ಯಗಳು, ನಮ್ಮ ಆತ್ಮಸಾಕ್ಷಿ. ಬದುಕಿನ ನಿಜವಾದ ಅರ್ಥ ಅನ್ನೋದು ನಾವು ಯಾವ ಪರಿಸ್ಥಿತಿಯಲ್ಲಿದ್ದರೂ ನಮ್ಮ ಮೌಲ್ಯಗಳನ್ನು ಬಿಡದಿರುವುದು. ಕಷ್ಟ ನಮ್ಮನ್ನು ಬದಲಾಯಿಸಬಹುದು, ಆದರೆ ನಮ್ಮ ಮೂಲವನ್ನು ಕಿಟ್ಟುಕೊಳ್ಳಬಾರದು. ನೋವಿನ ಮಧ್ಯೆ ಬದುಕುತ್ತಿರುವವನು ಒಂದು ದಿನ ಗಮನಿಸುತ್ತಾನೆ, ನಾನು ಈಗ ಮೊದಲಿನಂತೆ ಇಲ್ಲ ಅಂತ. ಇದು ದುಃಖದ ಮಾತಲ್ಲ, ಇದು ಬೆಳವಣಿಗೆಯ ಗುರುತು. ನೋವು ನಮ್ಮೊಳಗಿನ ಅನಾವಶ್ಯಕ ಪದರಗಳನ್ನು ತೆಗೆದುಹಾಕುತ್ತದೆ. ನಾವು ಬಲವಾಗಿ ಹಿಡಿದಿಟ್ಟಿದ್ದ ಅಹಂಕಾರ, ವ್ಯರ್ಥ ನಿರೀಕ್ಷೆಗಳು, ಅತಿಯಾದ ಭಯ ಎಲ್ಲ ನಿಧಾನವಾಗಿ ಕರಗುತ್ತವೆ. ಉಳಿಯುವುದು ಸರಳವಾದ ಆದರೆ ಗಟ್ಟಿಯಾದ ವ್ಯಕ್ತಿತ್ವ. ಬದುಕು ನಮಗೆ ಒಮ್ಮೆಮ್ಮೆ ಸಂಪೂರ್ಣ ಒಂಟಿತನದ ಅನುಭವ ಕೊಡುತ್ತದೆ. ಆ ಒಂಟಿತನ ಭಯಾನಕವಾಗಿ ಕಾಣಬಹುದು, ಆದರೆ ಅದೇ ಒಂಟಿತನದಲ್ಲಿ ನಾವು ನಮ್ಮನ್ನು ನಿಜವಾಗಿ ಭೇಟಿ ಮಾಡುತ್ತೇವೆ. ಯಾರಿಗೂ ಮೆಚ್ಚಿಸಬೇಕಿಲ್ಲ, ಯಾರಿಗೂ ತೋರಿಸಬೇಕಿಲ್ಲ ಅನ್ನುವ ಸ್ಥಿತಿಯಲ್ಲಿ ನಾವು ನಮ್ಮ ಆತ್ಮದ ಜೊತೆ ಮಾತಾಡುತ್ತೇವೆ. ಈ ಮಾತುಕತೆ ಸುಖದ ದಿನಗಳಲ್ಲಿ ಸಾಧ್ಯವಿಲ್ಲ. ಅದಕ್ಕೆ ಕೆಲವರು ಕಷ್ಟವನ್ನು ದಾಟಿದ ಮೇಲೆ ಜನಸಂದಣಿಯಲ್ಲಿದ್ದರೂ ಶಾಂತವಾಗಿ ನಗುತ್ತಾರೆ. ಅವರು ಒಂಟಿತನದ ಪಾಠ ಕಲಿತವರು. ನೀನು ಗಮನಿಸಿದರೆ ಬದುಕು ಯಾವತ್ತೂ ಎಲ್ಲಾ ಬಾಗಿಲುಗಳನ್ನು ಒಟ್ಟಿಗೆ ಮುಚ್ಚುವುದಿಲ್ಲ. ಒಂದು ಬಾಗಿಲು ಮುಚ್ಚಿದಾಗ ಮತ್ತೊಂದು ಕಿಟಕಿ ತೆರೆದಿರುತ್ತದೆ. ಆದರೆ ನೋವಿನ ಹೊತ್ತಿನಲ್ಲಿ ನಮ್ಮ ಕಣ್ಣುಗಳು ಮುಚ್ಚಿರುತ್ತವೆ. ನಾವು ಕತ್ತಲೆಯನ್ನೇ ನೋಡುತ್ತೇವೆ, ಅವಕಾಶವನ್ನು ನೋಡೋದಿಲ್ಲ. ಸಮಯ ಕೊಟ್ಟರೆ ಆ ಕಿಟಕಿ ನಿಧಾನವಾಗಿ ಗೋಚರವಾಗುತ್ತದೆ. ಧೈರ್ಯ ಅಂದ್ರೆ ಭಯವಿಲ್ಲದಿರುವುದು ಅಲ್ಲ, ಭಯವಿದ್ದರೂ ಕಿಟಕಿಯ ಕಡೆ ನಡೆಯುವುದು. ಈ ಹಂತದಲ್ಲಿ ನೀನು ಒಂದು ಮಹತ್ವದ ಸಂಗತಿ ಅರ್ಥ ಮಾಡಿಕೊಳ್ಳಬೇಕು. ಬದುಕು ನಿನ್ನಿಂದ ಸಂಪೂರ್ಣ ಶಕ್ತಿ ಕೇಳುವುದಿಲ್ಲ, ಅದು ನಿನ್ನಿಂದ ಇವತ್ತಿನಷ್ಟು ಮಾತ್ರ ಕೇಳುತ್ತದೆ. ಇವತ್ತು ನೀನು ನಿಂತುಕೊಳ್ಳಬಲ್ಲೆ ಅಂದ್ರೆ ಅದೇ ಸಾಕು. ಇವತ್ತು ನೀನು ಮುಂದಕ್ಕೆ ಒಂದು ಹೆಜ್ಜೆ ಇಡಬಲ್ಲೆ ಅಂದ್ರೆ ಅದೇ ಸಾಧನೆ. ನಾಳೆಯ ಶಕ್ತಿಯನ್ನು ಇವತ್ತೇ ತಂದುಕೊಳ್ಳಬೇಕಾಗಿಲ್ಲ. ಬದುಕು ಪ್ರತಿದಿನ ತನ್ನ ಪಾಲನ್ನು ತಾನೇ ಕೊಡುತ್ತದೆ. ಕಷ್ಟದ ದಿನಗಳಲ್ಲಿ ನಾವು ದೇವರನ್ನು, ವಿಧಿಯನ್ನು, ಸಮಯವನ್ನು ಪ್ರಶ್ನಿಸುತ್ತೇವೆ. ಆದರೆ ಆ ಪ್ರಶ್ನೆಗಳಿಗಿಂತ ಶಾಂತವಾದ ಒಪ್ಪಿಗೆ ಹೆಚ್ಚು ಶಕ್ತಿ ಕೊಡುತ್ತದೆ. ಇದು ಈಗ ನನ್ನ ಬದುಕಿನ ಭಾಗ ಅನ್ನುವ ಒಪ್ಪಿಗೆ ಸೋಲು ಅಲ್ಲ, ಅದು ಶಕ್ತಿಯ ಆರಂಭ.
ಒಪ್ಪಿಕೊಂಡ ಕ್ಷಣದಿಂದಲೇ ಮನಸ್ಸಿನ ಒಳಗೆ ಒಂದು ಸಮತೋಲನ ಹುಟ್ಟುತ್ತದೆ. ಆ ಸಮತೋಲನವೇ ಮುಂದಿನ ನಿರ್ಣಯಗಳನ್ನು ಸರಿಯಾಗಿ ಮಾಡಿಸಲು ಸಹಾಯ ಮಾಡುತ್ತದೆ. ನೀನು ಇವತ್ತು ನಿನ್ನ ಬದುಕಿನ ಅರ್ಥವನ್ನು ಸಂಪೂರ್ಣವಾಗಿ ಕಂಡುಕೊಳ್ಳಬೇಕಾಗಿಲ್ಲ. ಅರ್ಥ ಅನ್ನೋದು ಒಂದು ದಿನದಲ್ಲಿ ಬರುವ ಉತ್ತರವಲ್ಲ, ಅದು ಕಾಲದ ಜೊತೆ ನಿಧಾನವಾಗಿ ರೂಪುಗೊಳ್ಳುವ ಅನುಭವ. ಆದರೆ ಒಂದು ಮಾತು ಸ್ಪಷ್ಟ, ನೀನು ಇಲ್ಲಿಯವರೆಗೆ ಬಂದಿರುವುದು ಯಾಕೋ ಕಾರಣವಿದೆ. ಈ ದಾರಿಯಲ್ಲಿ ನಿಂತು ಬಿಡೋಕಲ್ಲ, ಇನ್ನೂ ಸ್ವಲ್ಪ ದೂರ ನಡೆದು ನೋಡೋದಕ್ಕೆ.
ನಾವು ಜೀವನದ ಈ ಅಂತಿಮ ತಿರುವಿಗೆ ಬಂದಾಗ ಒಂದು ಮಹತ್ವದ ಸತ್ಯ ನಿಧಾನವಾಗಿ ಮನಸ್ಸಿಗೆ ಇಳಿಯುತ್ತದೆ. ಬದುಕು ನಮ್ಮನ್ನು ನೋಯಿಸಲು ಹುಟ್ಟಿದ ಶಕ್ತಿಯಲ್ಲ, ಬದುಕು ನಮ್ಮನ್ನು ಬೆಳೆಸಲು ರೂಪುಗೊಂಡ ಪ್ರಕ್ರಿಯೆ. ಆದರೆ ಈ ಪ್ರಕ್ರಿಯೆ ಯಾವತ್ತೂ ಮೃದುವಾಗಿರೋದಿಲ್ಲ. ಕೆಲವೊಮ್ಮೆ ಅದು ಕಠಿಣ, ಕೆಲವೊಮ್ಮೆ ಕ್ರೂರವಾಗಿ ಕಾಣಿಸುತ್ತದೆ. ಆದರೂ ಅದರ ಒಳಗೆ ಒಂದು ಮೌನ ದಯೆ ಅಡಗಿದೆ. ಆ ದಯೆ ನಮಗೆ ತಕ್ಷಣ ಕಾಣಿಸೋದಿಲ್ಲ. ಕಾಲ ಕಳೆದ ಮೇಲೆ ಮಾತ್ರ ಅದರ ಅರ್ಥ ಗೊತ್ತಾಗುತ್ತದೆ. ನೀನು ಇಷ್ಟು ದಿನ ಕೇಳಿಕೊಂಡ ಪ್ರಶ್ನೆ, ಜೀವನದಲ್ಲಿ ನನೊಬ್ಬನಿಗೇ ಯಾಕಿಷ್ಟು ಕಷ್ಟ ಅಂತ. ಈಗ ಸ್ವಲ್ಪ ಬೇರೆ ರೀತಿಯಲ್ಲಿ ಕೇಳಿಸ್ಬೇಕು, ಈ ಕಷ್ಟ ನನಗೆ ಏನು ಕೊಡುತ್ತಿದೆ ಅಂತ. ಈ ಪ್ರಶ್ನೆಯಲ್ಲೇ ಬದುಕಿನ ದಿಕ್ಕು ಮರೆ ಮಾಡಿದೆ. ಕಷ್ಟ ನಿನ್ನಿಂದ ಏನನ್ನೋ ಕಿತ್ತುಕೊಂಡಿರಬಹುದು, ಆದರೆ ಅದೇ ಕಷ್ಟ ನಿನಗೆ ಏನನ್ನೋ ಕೊಟ್ಟಿರುತ್ತದೆ. ಆಳವಾದ ಸಹನೆ, ಮೌನವಾದ ಬಲ, ಇತರರ ನೋವಿಗೆ ಸ್ಪಂದಿಸುವ ಹೃದಯ, ಸುಳ್ಳು ಭರವಸೆಗಳ ಮೇಲೆ ನಂಬಿಕೆಯಿಲ್ಲದ ಬುದ್ಧಿ, ಇವುಗಳೆಲ್ಲವೂ ನೋವಿನ ಕೊಡುಗೆಗಳು. ಬದುಕು ಅಂದ್ರೆ ಏನು ಅಂತ ಕೇಳಿದ್ರೆ ಇದಕ್ಕೆ ಒಂದು ಸಾಲಿನ ಉತ್ತರ ಇಲ್ಲ. ಬದುಕು ಅಂದ್ರೆ ಬೀಳುವಿಕೆ ಮತ್ತು ಏಳುವಿಕೆಯ ನಡುವಿನ ಸಂಬಂಧ. ಬದುಕು ಅಂದ್ರೆ ಕತ್ತಲೆ ಮತ್ತು ಬೆಳಕಿನ ನಡುವಿನ ಸಂಭಾಷಣೆ. ಬದುಕು ಅಂದ್ರೆ ನಾವು ಆಯ್ಕೆ ಮಾಡುವ ಮನಸ್ಥಿತಿ. ಪರಿಸ್ಥಿತಿ ನಮ್ಮ ಕೈಯಲ್ಲಿಲ್ಲದಿರಬಹುದು, ಆದರೆ ಅದಕ್ಕೆ ನಾವು ಕೊಡುವ ಅರ್ಥ ನಮ್ಮ ಕೈಯಲ್ಲಿದೆ. ಅದೇ ನಮ್ಮ ಸ್ವಾತಂತ್ರ್ಯ. ನೀನು ಇವತ್ತು ಹಿಂದಿರುಗಿ ನೋಡಿದರೆ ನಿನ್ನ ಜೀವನದಲ್ಲಿ ನಿನ್ನನ್ನು ನಿಜವಾಗಿ ಬದಲಿಸಿದ ಕ್ಷಣಗಳು ಯಾವುವು ಅಂತ ಕೇಳಿಕೊ. ಬಹುಶಃ ಅವು ಸುಖದ ದಿನಗಳಲ್ಲ, ಅವು ನಿನ್ನನ್ನು ಮೌನವಾಗಿ ಮುರಿದ ದಿನಗಳು, ನಿನ್ನನ್ನು ನಿನ್ನಿಂದಲೇ ಪ್ರಶ್ನೆ ಮಾಡಿಸಿದ ದಿನಗಳು, ನಿನ್ನನ್ನು ಒಂಟಿಯಾಗಿ ಕುಳಿತು ಯೋಚಿಸುವಂತೆ ಮಾಡಿದ ರಾತ್ರಿಗಳು. ಅವೇ ನಿನ್ನನ್ನು ಇವತ್ತು ಸ್ವಲ್ಪ ಗಟ್ಟಿಯಾಗಿಸಿದ ಕ್ಷಣಗಳು. ಆ ಕ್ಷಣಗಳಿಲ್ಲದೇ ಇದ್ದರೆ ನೀನು ಇವತ್ತು ಇಲ್ಲಿರಲಿಲ್ಲ. ನಾವು ಬದುಕನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳಬೇಕೆಂಬ ಹಠ ಬಿಡಬೇಕು. ಬದುಕು ಅರ್ಥ ಮಾಡಿಕೊಳ್ಳಲು ಅಲ್ಲ, ಅನುಭವಿಸಲು. ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಬೇಕೆಂಬ ಹಠವೇ ನಮ್ಮನ್ನು ಹೆಚ್ಚು ದಣಿಸುತ್ತದೆ. ಕೆಲ ಪ್ರಶ್ನೆಗಳು ಉತ್ತರವಿಲ್ಲದೇ ಇದ್ದರೂ ಸರಿ, ಅವು ನಮ್ಮ ಜೊತೆಗೆ ನಡೆಯುತ್ತಾ ನಮ್ಮನ್ನು ನಿಧಾನವಾಗಿ ಪರಿಪಕ್ವಗೊಳಿಸುತ್ತವೆ. ಬದುಕು ನಮಗೆ ಎಲ್ಲವನ್ನೂ ಹೇಳೋದಿಲ್ಲ, ಆದರೆ ನಮಗೆ ಅಗತ್ಯವಾದಷ್ಟು ಮಾತ್ರ ತೋರಿಸುತ್ತದೆ. ನೀನು ಇವತ್ತು ನಿನ್ನನ್ನು ದುರ್ಬಲ ಎಂದುಕೊಂಡಿದ್ದರೆ ಒಂದು ಕ್ಷಣ ನಿಲ್ಲು. ನೀನು ಇಲ್ಲಿಯವರೆಗೆ ಬಂದಿದ್ದೀಯ, ಇಷ್ಟು ದಿನಗಳ ಕಷ್ಟಗಳನ್ನು ಹೊತ್ತುಕೊಂಡು ಇನ್ನೂ ನಿಂತಿದ್ದೀಯ. ಇದು ದುರ್ಬಲತೆಯಲ್ಲ, ಇದು ಅಚ್ಚರಿಯ ಶಕ್ತಿ. ಕೆಲವೊಮ್ಮೆ ಬದುಕು ನಮ್ಮನ್ನು ನೆಲಕ್ಕೆ ಬಡಿದುಕೊಳ್ಳುತ್ತದೆ, ಆದರೆ ಅಲ್ಲಿ ಬಿದ್ದಾಗಲೇ ನಾವು ನೆಲದ ಗಟ್ಟಿತನವನ್ನು ಅರಿಯುತ್ತೇವೆ. ಅದೇ ಗಟ್ಟಿತನ ನಮ್ಮ ಮುಂದಿನ ನಿಲುವಿಗೆ ಆಧಾರ.
ಬದುಕಿನಲ್ಲಿ ಒಂದು ಹಂತ ಬರುತ್ತದೆ. ಅಲ್ಲಿ ನಾವು ಕಷ್ಟದ ಜೊತೆ ಹೋರಾಡೋದನ್ನು ಬಿಟ್ಟೇವೆ, ಅದನ್ನು ಅಪ್ಪಿಕೊಳ್ತೇವೆ. ನೀನು ನನ್ನನ್ನು ಏನನ್ನೋ ಕಲಿಸಲು ಬಂದಿದ್ದೀಯಾ ಅಂತ ಒಪ್ಪಿಕೊಳ್ತೇವೆ. ಆ ಕ್ಷಣದಿಂದಲೇ ಕಷ್ಟ ನಮ್ಮ ಶತ್ರು ಆಗೋದಿಲ್ಲ, ಅದು ನಮ್ಮ ಪಥದ ಭಾಗವಾಗುತ್ತದೆ. ಈ ಒಪ್ಪಿಗೆ ಸೋಲಲ್ಲ, ಇದು ಬುದ್ಧಿಮತ್ತೆಯ ಜಯ. ನೀನು ಇವತ್ತು ಯಾರ ಜೀವನವನ್ನು ನೋಡಿ ಅವರ ಬದುಕು ಎಷ್ಟು ಸರಳ ಅಂತ ಅಂದುಕೊಂಡರೂ ನಿನ್ನ ಬದುಕು ವ್ಯರ್ಥ ಅಂತ ಅರ್ಥವಲ್ಲ. ಪ್ರತಿಯೊಬ್ಬರ ಬದುಕಿಗೂ ತನ್ನದೇ ಆದ ತೂಕ ಇದೆ. ಕೆಲವರು ಸುಖದ ತೂಕ ಹೊರುತ್ತಾರೆ, ಕೆಲವರು ನೋವಿನ ತೂಕ. ಆದ್ರೆ ಎರಡೂ ಬದುಕೆ, ಎರಡೂ ಪಾಠವೇ. ನೀನು ಹೊತ್ತಿರುವ ತೂಕ ನಿನ್ನನ್ನು ಕುಗ್ಗಿಸಲು ಅಲ್ಲ, ನಿನ್ನನ್ನು ಗಟ್ಟಿಗೊಳಿಸಲು. ಈ ಅಂತಿಮ ಭಾಗದಲ್ಲಿ ನಾನು ನಿನಗೆ ಒಂದು ಶಾಂತ ಸಂದೇಶ ನೀಡುತ್ತೇನೆ. ನೀನು ಒಬ್ಬನೇ ಅಲ್ಲ. ನಿನ್ನ ನೋವು ನಿನ್ನನ್ನು ಬೇರ್ಪಡಿಸಲು ಬಂದಿಲ್ಲ, ನಿನ್ನನ್ನು ಆಳವಾಗಿಸಲು ಬಂದಿದೆ. ಈ ಬದುಕು ನಿನ್ನನ್ನು ಕೈಬಿಟ್ಟಿಲ್ಲ, ಅದು ನಿನ್ನನ್ನು ನಿಧಾನವಾಗಿ ಆದರೆ ನಿಖರವಾಗಿ ರೂಪಿಸುತ್ತಿದೆ. ನೀನು ಇವತ್ತು ನಗಲಾರದೇ ಇದ್ದರೂ ಸರಿ, ನಿಲ್ಲಬಲ್ಲೆಯಲ್ಲ, ಅದೇ ಸಾಕು. ಉಸಿರಾಡಬಲ್ಲೆಯಲ್ಲ, ಅದೇ ಬದುಕು. ಒಂದು ದಿನ ನೀನು ಹಿಂದಿರುಗಿ ನೋಡುವೆ. ಆ ದಿನಗಳು ಕಠಿಣವಾಗಿದ್ದವು, ಆದರೆ ಅವೇ ನನ್ನನ್ನು ನಾನು ಮಾಡಿವೆ ಅಂತ ನಿನ್ನ ಹೃದಯವೇ ನಿನಗೆ ಹೇಳುತ್ತದೆ. ಆ ದಿನ ನೀನು ನಿನ್ನ ಬದುಕಿಗೆ ಕೃತಜ್ಞನಾಗುತ್ತೀಯ, ಕಷ್ಟಕ್ಕೂ ಧನ್ಯವಾದ ಹೇಳುತ್ತೀಯ. ಯಾಕೆಂದರೆ ಅದು ಇಲ್ಲದೇ ಇದ್ದರೆ ನೀನು ಇವತ್ತು ಇರುವ ವ್ಯಕ್ತಿಯಾಗಿರಲಿಲ್ಲ. ಇದಿಷ್ಟು ಈ ಸಂಚಿಕೆಯ ವಿಷಯವಾಗಿದೆ. ಈ ಸಂಚಿಕೆಯ ಅನಿಸಿಕೆ, ಅಭಿಪ್ರಾಯಗಳನ್ನ ತಪ್ಪದೇ ನಮ್ಮೊಂದಿಗೆ ಹಂಚಿಕೊಳ್ಳಿ ಮತ್ತು ಲೈಕ್ ಮಾಡುವುದನ್ನ ಮರೆಯಬೇಡಿ. ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದಲ್ಲಿ ಹರೇ ಕೃಷ್ಣ ಎಂದು ಕಮೆಂಟ್ ಮಾಡಿ ಅಥವಾ ನಿಮ್ಮಿಷ್ಟದ ದೇವರ ಹೆಸರನ್ನು ಕಮೆಂಟ್ನಲ್ಲಿ ಬರೆಯಿರಿ. ಆ ಭಗವಂತನು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ವಂದನೆಗಳು.